ವಚನ ರಚನಾ ಅಭಿಯಾನ, ಶಿವಯೋಗಿ ಸಾಹಸರ ಪೀಠ, ವಚನ ಸಾಹಿತ್ಯಕ್ಕೆ ಪಟ್ಟಗಟ್ಟುವಿಕೆ ಮುಂತಾದ ಕಾರ್ಯಗಳಿಂದಾಗಿ ಬಸವ ತತ್ವದ ಪ್ರಯೋಗಶಾಲೆಯೆಂದೇ ಮನೆ ಮಾತಾಗಿರುವ ಬೀದರಿನ ಬಸವ ಸೇವಾ ಪ್ರತಿಷ್ಠಾನವು ಹೆಮ್ಮೆಯಿಂದ ಅರ್ಪಿಸುತ್ತಿರುವ ಧ್ವನಿಸುರುಳಿ ಪಾಹಿಮಾಂ ಶರಣಬಸವ. ಅಪ್ರತಿಮ ಪ್ರವಚನಕಾರರು, ಶರಣ ಸಾಹಿತಿಗಳೂ ಆದ ಪೂಜ್ಯ ಶ್ರೀ ಶ್ರೀಗಳವರ
ಜಯವಾಗಲಿ.
ಭಕ್ತಿಯ ಭಂಡಾರಿ ಬಸವಣ್ಣವರಿಗೆ. ಭವನ್ ಚೌಕ್ ಟು ಚೌಬಾರ,
ಜಯವಾಗಲಿ, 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 ಜಯವಾಗಲಿ. ಜಯವಾಗಲಿ.
ಕ್ರಾಂತಿ ಗಣೇಶ್ ಜರ ಮುಂದೆ ಬಂದ. ಕ್ರಾಂತಿ ಗಣೇಶ್, ಕ್ರಾಂತಿ ಗಣೇಶ್. ಹಾ, ಆಯ್ ಅದಕ್ಕೆ ಮುಂದದ ಏನ ನಾ ಏನ ಹಿಂದಿದ್ದ.
ಲಿಂಗಾಯತರ ಗರ್ಜನೆ ಬೀದರ್ ನಾಡಲ್ಲಿ, ಲಿಂಗಾಯತರ ಗರ್ಜನೆ ಶರಣ ಬಂಧುಗಳೇ, ಇದು ಕಣ್ಣಿಗೆ ಕಟ್ಟುವಂತಹ ದೃಶ್ಯ. ದಯವಿಟ್ಟು ಎಲ್ಲರೂ ನೋಡ್ರಿ, ಶೇರ್ ಮಾಡ್ರಿ. ದಯವಿಟ್ಟು ಕವಿತಾಕ್ಕ ಅವ್ರೆ ಶೇರ್ ಮಾಡ್ರಿ. ಇಡು ಇಡು ಏರಿ, ಶಿಫಾರಸು ಮಾಡಿ, ಶಿಫಾರಸು ಮಾಡಿ. Thanks. ಶರಣಾರ್ಥಿ ಜಯವಾಗಲಿ. ಕೋಟಿ ಲಿಂಗಾಯತ, ಕೋಟಿ ಲಿಂಗಾಯತ. ಲೈವ್.
ಹಾ ಹಲೋ ಅಣ್ಣ.
ಹಲೋ
ಹಾ ಹೇಳ್ರಿ.
ಹಲೋ,
ಹಲೋ ಹೇಳ್ರಿ ಅಣ್ಣ.
ನೀ ಎಲ್ಲಿದಿ?
ಇಲ್ಲಿ ಎಲ್ಲಕ್ಕಿಂತ ಮುಂದೆ ಅಣ್ಣ.
ಆ
ಇದ್ರ ಮುಂದೆ ರಥದ ಮುಂದೆ, ರಥದ ಮುಂದೆ.
ಒಂದೇ ಮಿನಿಟ್ ನಾ ಫೋನ್ ಹಚ್ತಾನೆ, ನೀ ರಿಸೀವ್ ಮಾಡು, ರಿಸೀವ್ ಮಾಡು. ಒಂದ್ ಒಂದೇ ಮಿನಿಟ್ ಫೋನ್ ಹಚ್ತಾನೆ.
ಹಾ ಹಾ ಮಾಡ್ರಿ ಮಾಡ್ರಿ.
ಹಲೋ, ಎಲ್ಲಿ ಎಲ್ಲಿದ್ದೀನಿ ಎಲ್ಲಿದಿ ಹೇಳೀಗ?
ಹಾ ಏ ರಥದ ಮುಂದೆ, ರಥದ ಮುಂದೆ ಬಂದ್ ರಥದ ಮುಂದೆ.
ಹಲೋ,
ನೀವೆಂದರೆ ಹಲೋ,
ನಾವು ಇಲ್ಲಿ ನಿಂತಿದ್ದೀನಿ ನಮ್ಮ ಆಶ್ರಮ ಕಡೆ ಮಠಕ್ಕೆ ಹೋಗೋ ದಾರಿ ಒಳಗೆ. ನೀವು ಎಲ್ಲಿದ್ರಿ ಹೇಳಿ ಕರೆಕ್ಟಾಗಿ.
ಮಠಕ್ಕೆ ಹೋಗುದು ಅರಿವಾಗಿ ನಿಂತಿದಾರ ಅವ್ರ. ನಾವ್ ಇಲ್ಲಿ ರಥ
ನೀವು ಹಿಂದದಿರೋ ಮುಂದದಿರೋ ಇನ್ನು?
ರಥ ರಥ ಬರದಿಲ್ಲ.
ಹಾ ಹಾ ಬರ್ರಿ, ರಥದ ಜೊತೆಗೆ ಬರ್ರಿ, ನಾನು ಇಲ್ಲೇ ಇರ್ತೇನೆ.
ಹಾ, ನೀವ್ ಎಲ್ಲಿ ಮುಂದೆ ಹೋಗಿ ನಿಂತಿದ್ದೀರೇನ?
ಇಲ್ಲ ಇಲ್ಲ, ನಾನು ಮುಂದೆ ಲೈವ್ ಕೊಡ್ತಿದ್ದೀನಿ ವಿಡಿಯೋ. ಹಾ ಬರ್ರಿ ಬರ್ರಿ, ಏಕ್ದಮ್ ಹಿಂದದಿರಲ್ಲ ನೀವು?
ಹಾ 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 ನಾ ಇಲ್ಲಿ ರಥದ ಅಂತ ರಥದ ಜೋಡಿ.
ಅದೇ ಹಿಂದದಿರಲ್ಲ ಇನ್ನು.
ಹಾ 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 ಅವ್ರ ಮುಂದೆ ಮುಂದೆ ಮುಂದೆ.
ಆಯ್ತಾಯ್ತು, ಬರ್ರಿ ಬರ್ರಿ ಬರ್ರಿ, ನಾ ಇಲ್ಲೇ ನಿಂತಿದ್ದೀನಿ ಸೈಡಿಗೆ. ರಥ ಎಲ್ಲಿದೆ? ರಥ ಅದು ಬರ್ತಾ ಇತ್ತಲ್ಲ ಬಸವನವ್ರದ್ದು ರಥ. ಹ್ಮ್ ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ, ಲಿಂಗಾಯತ ಧರ್ಮ, ಲಿಂಗಾಯತ ಧರ್ಮ, ಲಿಂಗಾಯತ ಧರ್ಮ. ಕೂಗ್ತಾವ್ರಿ. ಮಾನ್ಯತೆ ಬೇಕು, ಮಾನ್ಯತೆ ಬೇಕು.
ನಾನು ಒಗ್ಗಟ್ಟಲ್ಲ.
ಕೋಟಿ ಲಿಂಗಾಯತ ಮಾನ್ಯತೆ ಬೇಕು. ಲೈವ್ ಮಾನ್ಯತೆ ಬೇಕು, ಮಾನ್ಯತೆ ಬೇಕು, ಮಾನ್ಯತೆ ಬೇಕು. ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಲಿಂಗಾಯತ ಧರ್ಮಕ್ಕೆ, ಸ್ವತಂತ್ರ ಲಿಂಗಾಯತ ಧರ್ಮಕ್ಕೆ. One second, one. ವಿಶ್ವಗುರು ಬಸವಣ್ಣನವರಿಗೆ, ಮಹಾಮಾನವತಾವಾದಿ ಗುರು ಬಸವಣ್ಣನವರಿಗೆ, ದಲಿತೋದ್ಧಾರಕ ಗುರು ಬಸವಣ್ಣನವರಿಗೆ, ಯುಗ ಪುರುಷ ಗುರು ಬಸವಣ್ಣನವರಿಗೆ, ಕಲ್ಯಾಣದ ಕಣ್ಮಣಿ ಗುರು ಬಸವಣ್ಣನವರಿಗೆ, ಕರ್ನಾಟಕದ ಕಣ್ಮಣಿ ಗುರು ಬಸವಣ್ಣನವರಿಗೆ, ಯುಗ ಪುರುಷ ಗುರು ಬಸವಣ್ಣನವರಿಗೆ, ಸ್ವತಂತ್ರ ಲಿಂಗಾಯತ ಧರ್ಮಕ್ಕೆ, ಸ್ವತಂತ್ರ ಲಿಂಗಾಯತ ಧರ್ಮಕ್ಕೆ ಬೇಕೇ ಬೇಕು, ಬೇಕೇ ಬೇಕು,
ಮಾನ್ಯತೆ ಬೇಕು,
ಬೇಕೇ ಬೇಕು,
ಮಾನ್ಯತೆ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಬೇಕೇ ಬೇಕು,
ಮಾನ್ಯತೆ ಬೇಕು.
ಮಾನ್ಯತೆ ನೀಡಿ, ಮಾನ್ಯತೆ ನೀಡಿ.
ಎಲ್ಲಕ್ಕ ಮುಂದುವರ ಮೂರ್ತಿ ಮುಂದೆ.
ವಿಶ್ವಗುರು ಬಸವಣ್ಣನವರಿಗೆ, ಮಹಾಮಾನವತಾವಾದಿ ಗುರು ಬಸವಣ್ಣನವರಿಗೆ, ದಲಿತೋದ್ಧಾರಕ ಗುರು ಬಸವಣ್ಣನವರಿಗೆ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಲೈವ್
ಅವ್ರು ರಮೇಶ್ ಅವರಿಗೆ ತೋರ್ಸವ್ರಿದಾರು.
ಲೈವ್ ಬಿಟ್ಟಿದಂತ ತಗೋರಿ, ಲೈವ್ ಐತ್ರಿ.
ಲೈವ್ ಐತ್, ಲೈವ್ ಐತ್. ಕರ್ನಾಟಕ ಇಡೀ ವರ್ಲ್ಡ್ ನೋಡ್ತಾ ಇದ್ದೀರಿ.
ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ, ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ,
ವಿಶ್ವಗುರು ಬಸವಣ್ಣನವರಿಗೆ, ಮಹಾಮಾನವತಾವಾದಿ ಗುರು ಬಸವಣ್ಣನವರಿಗೆ, ದಲಿತೋದ್ಧಾರಕ ಗುರು ಬಸವಣ್ಣನವರಿಗೆ, ಯುಗ ಪುರುಷ ಗುರು ಬಸವಣ್ಣನವರಿಗೆ
ಜಯವಾಗಲಿ, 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 ಜಯವಾಗಲಿ.
ಬೇಕೇ ಬೇಕು,
ಮಾನ್ಯತೆ ಬೇಕು,
ಬೇಕೇ ಬೇಕು.
ಮಾನ್ಯತೆ ಬೇಕು.
ಲಿಂಗಾಯತ ಧರ್ಮ,
ಸ್ವತಂತ್ರ ಧರ್ಮ, ಸ್ವತಂತ್ರ ಧರ್ಮ, ಸ್ವತಂತ್ರ ಧರ್ಮ, ಸ್ವತಂತ್ರ ಧರ್ಮ.
ಲಿಂಗಾಯತ ಧರ್ಮ, ಲಿಂಗಾಯತ ಧರ್ಮ, ಲಿಂಗಾಯತ ಧರ್ಮ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಹಾ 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 ಮುಗೀತ್.
ಬಂದ್ ಮಾಡಿದಿ?
ಇಲ್ಲ ಇಲ್ಲ ಇಲ್ಲ.
ಎತ್ತರ ಎತ್ತರ ಹಿಡಿತಿಲ್ಲ ವಿಡಿಯೋ ಸೆನ್ಸ್ ಇಲ್ಲ.
ಹಾ, ನಾವು ಮುಂದೆ ಹೋಗಿ ಎಲ್ಲ ವಿಡಿಯೋ ಮಾಡ್ತೀವಿ. ನಾನು ನಿನಗೆ ಎಷ್ಟು ಸ್ವಲ್ಪ ಫೋನ್ ಹಚ್ಚೀನಿ, ಅಪ್ಲೈ ಅಲ್ಲಿ ನಿನಗೆ ರಿಸೀವ್ ಮಾಡಲಿಲ್ಲ ನೀ. ವಿಶ್ವಗುರು ಬಸವಣ್ಣನವರಿಗೆ, ಮಹಾಮಾನವತಾವಾದಿ ಗುರು ಬಸವಣ್ಣನವರಿಗೆ, ದಲಿತೋದ್ಧಾರಕ ಗುರು ಬಸವಣ್ಣನವರಿಗೆ, ಲಿಂಗಾಯತ ಧರ್ಮ ಗುರು ಬಸವಣ್ಣನವರಿಗೆ, ಮಹಾಮಾನವತಾವಾದಿ ಗುರು ಬಸವಣ್ಣನವರಿಗೆ ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಒಬ್ಬ ಲಿಂಗಾಯತ, ಒಬ್ಬ ಲಿಂಗಾಯತ, ಒಬ್ಬ ಲಿಂಗಾಯತ, ಒಬ್ಬ ಲಿಂಗಾಯತ. ವಿಶ್ವಗುರು ಬಸವಣ್ಣನವರಿಗೆ, ಮಹಾಮಾನವತಾವಾದಿ ಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಸ್ವತಂತ್ರ ಲಿಂಗಾಯತ ಧರ್ಮಕ್ಕೆ, ಸ್ವತಂತ್ರ ಲಿಂಗಾಯತ ಧರ್ಮಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ ಬೇಕೇ ಬೇಕು,
ಜಯವಾಗಲಿ, ಮಾನ್ಯತೆ ಬೇಕು,
ಬೇಕೇ ಬೇಕು.
ಮಾನ್ಯತೆ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಲಿಂಗಾಯತ ಧರ್ಮಕ್ಕೆ ಲಿಂಗಾಯತ ಧರ್ಮಕ್ಕೆ, ಸ್ವತಂತ್ರ ಲಿಂಗಾಯತ ಧರ್ಮಕ್ಕೆ, ತ್ರಿಕುಲೋದ್ಧಾರಕ ಗುರು ಬಸವಣ್ಣನವರಿಗೆ
ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ನೆಕ್ಸ್ಟ್ ನೆಕ್ಸ್ಟ್ ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಮಹಾಮಾನವತಾವಾದಿ ಗುರು ಬಸವಣ್ಣನವರಿಗೆ, ಮಹಾಮಾನವತಾವಾದಿ ಗುರು ಬಸವಣ್ಣನವರಿಗೆ, ಯುಗ ಪುರುಷ ಗುರು ಬಸವಣ್ಣನವರಿಗೆ, ಯುಗ ಪುರುಷ ಗುರು ಬಸವಣ್ಣನವರಿಗೆ, ಲಿಂಗಾಯತ ಧರ್ಮ ಸಂಸ್ಥಾಪಕ ಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಕಲ್ಯಾಣದ ಕಣ್ಮಣಿ ಗುರು ಬಸವಣ್ಣನವರಿಗೆ, ಕರ್ನಾಟಕದ ಕಣ್ಮಣಿ ಗುರು ಬಸವಣ್ಣನವರಿಗೆ, ಭಾರತದ ಯುವ ಪುರುಷ ಗುರು ಬಸವಣ್ಣನವರಿಗೆ
ಜಯವಾಗಲಿ, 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 ಜಯವಾಗಲಿ.
ಬಿದ್ದಿ.
ಕೋಟಿ ಲಿಂಗಾಯತ, ಕೋಟಿ ಲಿಂಗಾಯತ, ಜಯವಾಗಲಿ, ಜಯವಾಗಲಿ. ಒಂದು ಧರ್ಮ, ಸ್ವತಂತ್ರ ಧರ್ಮ, ಜಯವಾಗಲಿ.
ನನಗೆ ಹೇಳಿ ನಾ ಮಾತಾಡ. ಓಂ ಶ್ರೀ ಗುರು ಬಸವಲಿಂಗಾಯನ್ಮ. ಶರಣ ಬಂಧುಗಳೇ, ಇದು ಒಬ್ಬ ಲಿಂಗಾಯತ ಕೋಟಿ ಲಿಂಗಾಯತ ಮಹಾರ್ಯಾಲಿ. ಲಿಂಗಾಯತ ಧರ್ಮದ ಮಾನ್ಯತೆಗಾಗಿ ಆಗ್ರಹಿಸಿ ಇವತ್ತು ಲಕ್ಷಾಂತರ ಜನ ಲಿಂಗಾಯತ ಒಳಪಂಗಡಗಳೆಲ್ಲವೂ ಸೇರಿಬಿಟ್ಟು ನಾವ್ಯಾರು ಕೂಡ ಜಾತಿಯವ್ರಲ್ಲ ಧರ್ಮದವರು ಅಂತ ಹೇಳಿ ಒಂದು ಸಂದೇಶವನ್ನು ಸಾರಿದ್ದೇವೆ. ಶರಣ ಬಂಧುಗಳೇ, ಇವತ್ತೆಲ್ಲ ಮಠಾಧೀಶರು ಒಂದಾಗಿದ್ದಾರೆ, ಎಲ್ಲ ರಾಜಕೀಯ ಮುಖಂಡರುಗಳು ಒಂದಾಗಿದ್ದಾರೆ. ಇನ್ನು ಮೇಲೆ ಲಿಂಗಾಯತರನ್ನ ಯಾರು ಕೂಡ ತಡಿಲಿಕ್ಕೆ ಆಗೋದಿಲ್ಲ. ಇದು ಬೀದರ್ನಿಂದ ಗುದ್ದಿದ ಗುದ್ದು,
ವಿಶ್ವಗುರು ಬಸವಣ್ಣನವರಿಗೆ
ಇದು ಇದು ಬೀದರ್ನಲ್ಲಿ ಗುದ್ದಿದ ಗುದ್ದು, ವಿಧಾನಸೌಧದಲ್ಲಿ ಮಾಡೋದು ಸದ್ದು ಅಂತಕ್ಕಂಥ ಒಂದು ಸಂದೇಶ ಇವತ್ತು ಪೂಜ್ಯರು ನೀಡಿದ್ದಾರೆ. ಅದೇ ರೀತಿಯಾಗಿ ನಾವು ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ರ್ಯಾಲಿಯನ್ನು ಹಮ್ಮಿಕೋತಾ ಇದ್ದೇವೆ. ಇಡೀ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತಮಿಳುನಾಡು ಮೊದಲಾದ ರಾಜ್ಯಗಳಲ್ಲಿ ಒಂದು ಮೋರ್ಚಾವನ್ನು ಮಾಡ್ತಾ ಇದ್ದೇವೆ, ಲಿಂಗಾಯತ ಮೋರ್ಚಾ. ಶರಣ ಬಂಧುಗಳೇ, ಇವಾಗ ಯಾರು ವಿಡಿಯೋ ನೋಡಿದಿರಿ ತಾವೆಲ್ಲರೂ ಕೂಡ ಮುಂದೆ ಇಲ್ಲಿ ಬಂದು ಭಾಗಿಯಾಗಬೇಕು. ಶರಣ ಶರಣ. ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಮಹಾಮಾನವತಾವಾದಿ ಗುರು ಬಸವಣ್ಣನವರಿಗೆ, ಮಹಾಮಾನವತಾವಾದಿ ಗುರು ಬಸವಣ್ಣನವರಿಗೆ ಪಾಣಿ ಪಾಯ್ಜೆ.
ಹಾ, ಆರಾಮದ ಕೇಳ್ತಾರ. ಜೋರ್ಲೆ ಜೋರ್ಲೆ ಚಲೋ.
ವಿಶ್ವಗುರು ಬಸವಣ್ಣನವರಿಗೆ, ಮಹಾಮಾನವತಾವಾದಿ ಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಲಿಂಗಾಯತ ಧರ್ಮಕ್ಕೆ, ಸ್ವತಂತ್ರ ಲಿಂಗಾಯತ ಧರ್ಮಕ್ಕೆ ಎಲ್ಲಿಯವರೆಗೆ ಹೋರಾಟ?
ಜಯವಾಗಲಿ. ಹಲೋ ಹಲೋ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ, ಗೆಲ್ಲುವವರೆಗೆ ಹೋರಾಟ, ಗೆಲ್ಲುವವರೆಗೆ ಹೋರಾಟ, ಗೆಲ್ಲುವವರೆಗೆ ಹೋರಾಟ,
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಬೇಕೇ ಬೇಕು,
ಮಾನ್ಯತೆ ಬೇಕು,
ಬೇಕೇ ಬೇಕು,
ಮಾನ್ಯತೆ ಬೇಕು.
ಒಬ್ಬ ಲಿಂಗಾಯತ,
ಕೋಟಿ ಲಿಂಗಾಯತ, ಕೋಟಿ ಲಿಂಗಾಯತ, ಕೋಟಿ ಲಿಂಗಾಯತ, ಕೋಟಿ ಲಿಂಗಾಯತ.
ಒಬ್ಬ ಲಿಂಗಾಯತ, ಒಬ್ಬ ಲಿಂಗಾಯತ, ಒಬ್ಬ ಲಿಂಗಾಯತ. ಬೇಕೇ ಬೇಕು,
ಮಾನ್ಯತೆ ಬೇಕು,
ಬೇಕೇ ಬೇಕು,
ಮಾನ್ಯತೆ ಬೇಕು.
ಬೇಕೇ ಬೇಕು. ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ.
ಮಹಾತ್ಮ ಬಸವೇಶ್ವರ ಅವರಿಗೆ ಜಯವಾಗಲಿ. ಮಹಾತ್ಮ ಬಸವೇಶ್ವರ ಅವರಿಗೆ ಜಯವಾಗಲಿ. ಲಿಂಗಾಯತ ಧರ್ಮಕ್ಕೆ ಜಯವಾಗಲಿ.
ಜ್ಯೋತಿ ಬಸವಣ್ಣನವರಿಗೆ,
ಜಯವಾಗಲಿ.
ಬಸವಣ್ಣನವರಿಗೆ,
ಜಯವಾಗಲಿ.
ಧರ್ಮಕ್ಕೆ,
ಯಾವನ್ನ
ಲಿಂಗಾಯತ ಧರ್ಮಕ್ಕೆ, ಲಿಂಗಾಯತ.
ಡಿಸ್ಕನೆಕ್ಟ್. ಶರಣು ಶರಣಾರ್ಥಿಗಳು, ಮತ್ತೆ ಸಿಗುತ್ತೆ.